ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ದುರ್ಯೋಧನ, ಧೃತರಾಷ್ಟ್ರ ಇವರುಗಳು ಧರ್ಮರಾಯನಿಗೆ ಒಂದು ಸಂದೇಶವನ್ನು ಕಳಿಸಿರ್ತಾರೆ, ರಾಜದ್ಯೂತವನ್ನು ಆಡಲಿಕ್ಕೆ ಬರಬೇಕು ಅಂತ ಹೇಳಿಬಿಟ್ಟು, ಅದು ವಿದುರನ ಮುಖಾಂತರ. ಹಾಗೆ ಅಲ್ಲೂ ಕೂಡ ಸಾಕಷ್ಟು ಯೋಚನೆಗಳ ನಂತರ ಅವರು ಹಸ್ತಿನಾವತಿಗೆ ಬಂದಿರ್ತಾರೆ. ಅವರನ್ನು ನೋಡಿ ತಾತ ಭೀಷ್ಮರಿಗೂ ಕೂಡ ನೋವಾಗಿರುತ್ತೆ. ಅವನು ಹಿಂದಿನದೆಲ್ಲವನ್ನು ನೆನಪಿಸ್ಕೊತ ಕೂತ್ಕೊಳ್ತಾನೆ. ಏಕೆಂತಂದರೆ ಈ ಧೃತರಾಷ್ಟ್ರನ ಹಿರಿಯ ಮಗ ದುರ್ಯೋಧನ ಅವನೇನು ಮಾಡಿರ್ತಾನೆ, ಪ್ರಾಣ ಕಳ್ಕೊಳ್ತೀನಿ ಅಂತ ಮೊಂಡಾಟ ಹೂಡಿ ತಂದೆಯನ್ನು ಬೆದರಿಸಿ ಒಪ್ಸಿರ್ತಾನೆ. ಅವನು ಕೂಡ ಬಂದು ಈ ಭೀಷ್ಮರನ್ನು ಒಪ್ಪಿಸಿ ಭೀಷ್ಮ ತನ್ನ ಸಚಿವನಾದ ವಿದುರನ ಮುಖಾಂತರ ಆ ಒಂದು ಸಂದೇಶವನ್ನು ಕಳಿಸೋ ಹಾಗೆ ಮಾಡಿರ್ತಾನೆ. ಯುಧಿಷ್ಠಿರನಿಗೆ ಧೃತರಾಷ್ಟ್ರ ಈ ಸವಾಲು ಕಳಿಸೋದನ್ನು ತಪ್ಸೋಕ್ಕೆ ಅಂತ ಕೂಡ ಭೀಷ್ಮ ಪ್ರಯತ್ನ ಮಾಡಿರ್ತಾನೆ. ಆದರೆ ಆ ರಾಜ ತುಂಬ ದುರ್ಬಲನಾದವನು, ಕಣ್ಣೀರು ಹಾಕ್ಕೊಂಡು ತಾತನನ್ನು ಬೇಡ್ಕೊಂಡಿರ್ತಾನೆ, ಸವಾಲನ್ನು ತಳ್ಳಿ ಹಾಕಬೇಡಿ, ಒಂದು ವೇಳೆ ದುರ್ಯೋಧನ ಪ್ರಾಣ ಕಳ್ಕೊಂಡ್ರೂ ಕಳ್ಕೋಬಹುದು ಅಂಥೇಳೆಲ್ಲ ಹೇಳಿರೋದ್ರಿಂದ ಕೊನೆಗೆ ಈ ಧೃತರಾಷ್ಟ್ರ ಏನು ಮಾಡ್ತಾನೆ, ವಿವೇಕಿಯಾದ ವಿದುರನನ್ನು ಅಲ್ಲಿಗೆ ಕಳಿಸೋದಕ್ಕೆ ಭೀಷ್ಮನನ್ನು ಒಪ್ಪಿಸ್ತಾನೆ. ಈ ಸೂಕ್ಷ್ಮ ಕಾರ್ಯವನ್ನು ವಿದುರನಿಗೆ ಯಾಕೆ ಒಪ್ಪಿಸಿದ್ರು ಅಂತ ತಾತನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂದರೆ ಆ ವಿದುರ ಪಾಂಡವರ ವಿಶ್ವಾಸವನ್ನು ಪಡ್ಕೊಂಡಿರ್ತಾನೆ. ಈತ ಆಹ್ವಾನ ಕೊಟ್ಟರೆ ಇದರ ಹಿಂದೆ ಏನು ದುರುದ್ದೇಶ ಇಲ್ಲ ಅಂತ ಪಾಂಡವರು ಭಾವಿಸ್ತಾರೆ, ಬರ್ತಾರೆ ಅಂತ ಹೇಳಿಬಿಟ್ಟು ಧೃತರಾಷ್ಟ್ರ ಅಂದ್ಕೊಂಡಿರ್ತಾನೆ. ಹಾಗೆಯೇ ಅವನು ವಿದುರನ ಮುಖಾಂತರ ಈ ಒಂದು ಸಂದೇಶವನ್ನು ಕಳಿಸಿರ್ತಾನೆ. ಅದೇ ರೀತಿಯೇ ಅವರು ಆ ರಾಯಭಾರವನ್ನು ಕೂಡ ಒಪ್ಕೊಂಡಿರ್ತಾರೆ. ಇನ್ನು ಈ ಸವಾಲಿನ ಫಲಿತಾಂಶ ಏನು ಆಗಬಹುದು ಅಂತ ಕೂಡ ಆ ಪಿತಾಮಹ ತಿಳ್ಕೊಂಡಿರ್ತಾರೆ. ಐದು ಜನ ಸೋದರರು ಕೂಡ ಕ್ಷಾತ್ರಧರ್ಮಕ್ಕೆ ಬದ್ಧರಾಗಿರೋರು. ಅವರು ಇದನ್ನು ಒಪ್ಕೊತಾರೆ, ಆಟ ಆಡಲಿಕ್ಕೆ ಹಸ್ತಿನಾವತಿಗೆ ಬರ್ತಾರೆ. ದುರ್ಯೋಧನನ ಮಾವ ಶಕುನಿ ಆಟದಲ್ಲಿ ಐಂದ್ರಜಾಲಿಕ ಇದ್ದಾಗ ಅವನು ದುರ್ಯೋಧನನ ಪರ ಆಟ ಆಡೋದು ಅವನೇನೆ. ಅವನ ಎದುರಿಗೆ ಯುಧಿಷ್ಠಿರನಿಗೆ ಅವಕಾಶವೇ ಇರೋದಿಲ್ಲ. ಆಡೋದಕ್ಕೆ ಈ ಐದು ಜನ ಸೋದರರು ಬೇಡ ಅಂತ ಹೇಳಿದ್ರೆ ಕ್ಷಾತ್ರ ಧರ್ಮವನ್ನು ಕೈಬಿಟ್ಟ ಹೇಡಿಗಳು ಅಂದ್ಬಿಟ್ಟು ಅವ್ರ ಮೇಲೆ ಗೂಬೆ ಕೂರಿಸೋದು, ಅಥವಾ ಆಟದ ಮಧ್ಯೆ ಅವರು ಶಕುನಿಯ ಆಟ ಮೋಸದ್ದು ಅಂತ ದೂರಿದ್ರು ಕೂಡ ಆಗ ಕೂಡ ಆಟವನ್ನು ಕೈ ಬಿಡಬಹುದು. ದುರ್ಯೋಧನನ ಬೆಂಬಲಿಗರಾದ ಇತರೆ ರಾಜರು ಪಾಂಡವರನ್ನು ಕೊಲ್ಲೋದಕ್ಕೂ ಕೂಡ ಅವರು ಸಿದ್ಧರಾಗಿರ್ತಾರೆ. ಈ ಥರ ಪ್ರತಿಯೊಂದು ತಂತ್ರವೂ ಕೂಡ ಈ ತಾತನಿಗೆ ಗೊತ್ತಿರುತ್ತೆ. ಎರಡು ದಿನಗಳ ಹಿಂದೆ ಪಾಂಡವರು ಹಸ್ತಿನಾವತಿಗೆ ಬಂದಾಗ ದುರ್ಯೋಧನ ಅವರಿಗೆ ಅದ್ಭುತವಾದಂತಹ ಸ್ವಾಗತವನ್ನು ಕೊಟ್ಟಿರ್ತಾನೆ. ಅದು ಕೂಡ ಭೀಷ್ಮರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಇವನ ಈ ಆಟಗಳು ಒಂದು ರೀತಿಯ ದುಷ್ಟ ಚೇಷ್ಟೆಗಳು, ಅಂದರೆ ಇವನು ಚೇಷ್ಟೆ ಮಾಡ್ತಾ ಇದ್ದಾನೆ, ಪಾಂಡವರಿಗೆ ತೊಂದರೆ ಕೊಡ್ತಾನೆ ಅಂತ ಜನರಲ್ಲಿ ಇದ್ದ ಅಳುಕು ದೂರ ಆಗಲಿ ಅನ್ನೋ ಉದ್ದೇಶಕ್ಕೆ ದುರ್ಯೋಧನ ಅವರಿಗೆ ತುಂಬ ಭವ್ಯವಾದಂತಹ ಸ್ವಾಗತವನ್ನು ಕೊಟ್ಟಿರ್ತಾನೆ. ಇದೆಲ್ಲ ತಾತನಿಗೆ ಅರ್ಥ ಆಗುತ್ತೆ. ಆದರೆ ಏನು ಮಾಡೋದು, ತಾತನಿಗೆ ಏನು ತೋಚೋದಿಲ್ಲ. ತಾನು ನಡುವೆ ಕಲೆ ಹಾಕಿ ಆಟವನ್ನು ತಡೆಗಟ್ಟಬೇಕು. ಆದರೆ ದುರ್ಯೋಧನ ದುಷ್ಟಕೂಟ ಇದೆಯಲ್ಲ, ಅಂದರೆ ದುಶ್ಯಾಸನ, ಕರ್ಣ, ಅಶ್ವತ್ಥಾಮ ಜೊತೆಗೆ ಶಕುನಿ, ಇವರೆಲ್ಲ ತನ್ನ ಅಧಿಕಾರವನ್ನು ಧಿಕ್ಕರಿಸಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತನ್ನ ಬಾಳಿನಲ್ಲಿ ಮೊದಲನೇ ಸಲ ಕುರುವಂಶದ ಸದಸ್ಯರು ನನ್ನನ್ನು ಧಿಕ್ಕರಿಸ್ತಾ ಇದ್ದಾರೆ, ಇದಕ್ಕೆ ಏನು ಮಾಡೋದು ಅನ್ನೋದು ಅರ್ಥ ಆಗದೆ ಆ ಹಿರಿಯ ಒಂದು ರೀತಿಯ ಒದ್ದಾಡ್ತಾ ಇರ್ತಾರೆ. ಆಗ ಅವರು ಮಲಗಿದ್ದಂತಹ ಕೋಣೆಗೆ ಸಂಜಯ ಬರ್ತಾನೆ. ಕುರುಡು ರಾಜ ಧೃತರಾಷ್ಟ್ರನನ್ನು ಕೂಡ ಕೈ ಹಿಡ್ಕೊಂಡು ಕರ್ಕೊಂಡು ಬಂದಿರ್ತಾನೆ. ತಾತ ಮಲ್ಕೊಂಡಿದ್ದ ಹಾಸಿಗೆ ಪಕ್ಕದಲ್ಲಿ ಒಂದು ಪೀಠ ಇರುತ್ತೆ, ಅಲ್ಲಿ ಅವರನ್ನು ಕೂರಿಸ್ತಾನೆ. ಆನಂತರ ಸನ್ನೆ ಮಾಡಿಬಿಟ್ಟು ಮಲ್ಲ ಸೇವಕನನ್ನು ಆಚೆಗೆ ಕಳಿಸ್ತಾರೆ. ಪೂಜ್ಯ ತಾತ ವಂದನೆಗಳು ಅಂತ ದೊರೆ ಹೇಳ್ತಾನೆ. ಆಶೀರ್ವಾದ ಮಗನೇ ಅಂತ ಹೇಳಿಬಿಟ್ಟು ಆ ಭೀಷ್ಮ ದೊರೆಯ ಬೆನ್ನನ್ನು ತಟ್ತಾನೆ. ಏಕೆಂದರೆ ಆಶೀರ್ವಾದ ಪೂರ್ವಕವಾಗಿ ಕೈ ಚಾಚಿದ್ದೀನಿ ಅನ್ನೋದು ಆ ದೊರೆಗೆ ಗೊತ್ತಾಗಬೇಕಲ್ಲ, ಹಾಗಾಗಿ ಅವನ ಬೆನ್ನನ್ನು ತಟ್ಟಿರ್ತಾನೆ. ರಾತ್ರಿ ಹೊತ್ತು ಈಗ ಯಾಕೆ ಬಂದ್ಯಪ್ಪ ಅಂತ ಭೀಷ್ಮ ಕೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ನಿನಗೆ ಒಂದು ನಮ್ರವಾದ ಬೇಡಿಕೆ ಇತ್ತು, ಅದನ್ನು ದುರ್ಯೋಧನ ಹೇಳು ಅಂತ ಹೇಳ್ದ, ಅದಕ್ಕೆ ಬಂದೆ ಅಂತ. ಏನು ಬೇಡಿಕೆ ಅಂತ ತಾತನ ಧ್ವನಿ ಬಿಗಿಯಾಗಿ ಕೇಳುತ್ತೆ. ಅದು ಅಂತ ಒದ್ದಾಡ್ತಾನೆ ಅವನು ಹೇಳೋಕ್ಕೆ. ಆನಂತರ ಹೇಳು ಅಂತ ಅಜ್ಜ ಮತ್ತೆ ಹೇಳಿದಾಗ ಹೇಳ್ತಾನೆ, ಏನಿಲ್ಲ, ಆಟ ಆಡುವಾಗ ಪೂಜ್ಯ ತಾತ ಮಧ್ಯಪ್ರವೇಶ ಮಾಡಿಕೂಡ್ದು ಅಂಥೇಳಿ ಅವನು ಹೇಳ್ದ ಅಂತ. ಈ ಧೃತರಾಷ್ಟ್ರನ ಜೊಲ್ಲು ಬುರುಕ ಧ್ವನಿ, ನಡುಗ್ತಕ್ಕಂತಹ ಕೆಳಗಡೆ ತುಟಿ, ಕಂಪಿಸ್ತಿದ್ದ ಕೈಗಳು, ಅಸಹಾಯಕತೆಯ ದುರಂತ ಮೂರ್ತಿ ಥರ ಅವನು ಇರ್ತಾನೆ. ಅವನನ್ನು ನೋಡಿ ಭೀಷ್ಮರಿಗೆ ತುಂಬ ಅಸಹ್ಯ ಅನ್ಸೋಕ್ಕೆ ಶುರು ಆಗಿಬಿಡುತ್ತೆ. ಈ ಬೇಡಿಕೆಯನ್ನು ನಾನು ನಿರಾಕರಿಸಿದ್ರೆ ಏನು ಮಾಡ್ತೀರಾ ಅಂತ ಕೇಳ್ತಾನೆ ಭೀಷ್ಮ. ನಾನು ಅವರ ಬೇಡಿಕೆಯನ್ನು ನಿರಾಕರಿಸಿದ್ರೆ ಅವ್ರು ಏನು ಮಾಡ್ತಾರಂತೆ, ಅದೆಲ್ಲ ನಿನಗೆ ಹೇಳಿರ್ತಾರಲ್ಲ ಹೇಳು ಅಂತ ಭೀಷ್ಮ ಮತ್ತೆ ಕೇಳಿದಾಗ ದೊರೆ ಹೇಳ್ತಾನೆ, ಅವ್ರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಬಂದಿರೋ ಸುದ್ದಿ ಪ್ರಕಾರ ಏನೋ ಒಂದು ಯೋಚನೆ ಮಾಡ್ಕೊಂಡಿದ್ದಾರಂತೆ ಅಂತ ಹೇಳಿಬಿಟ್ಟು ಸಂಜಯ, ಅವ್ರ ತೀರ್ಮಾನ ಏನು ಅಂತ ನೀನು ಹೇಳ್ತೀಯಾ ತಾತನಿಗೆ ಅಂತ ಹೇಳಿದಾಗ ಸಂಜಯ ಹೇಳ್ತಾನೆ, ಕ್ಷಮಿಸಿ ಪ್ರಭು, ಸತ್ಯ ಹೇಳಬೇಕಾಗಿದೆ ಅಂತ ಹೇಳಿಬಿಟ್ಟು ಹೇಳಿದಾಗ, ಹೇಳು ಹೇಳು ಸತ್ಯವನ್ನೇ ಹೇಳು, ನೀನು ಸುಳ್ಳು ಹೇಳ್ತೀಯೋ ಸತ್ಯ ಹೇಳ್ತೀಯೋ ಅಂತ ಪತ್ತೆ ಮಾಡೋದು ನನಗೇನು ಕಷ್ಟದ ಕೆಲಸ ಅಲ್ಲ, ಹೇಳು ಅಂತ ಹೇಳಿಬಿಟ್ಟು ಮತ್ತೆ ಭೀಷ್ಮರು ಹೇಳಿದಾಗ ಸಂಜಯ ಹೇಳ್ತಾನೆ, ಅವರು ಈ ಐದು ಜನ ಸಹೋದರರನ್ನು ನಾಶ ಮಾಡಲಿಕ್ಕೆ ಏನು ಬೇಕಾದರೂ ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡಿದ್ದಾರೆ ಅಂಥೇಳಿ ಹೇಳ್ತಾನೆ. ಆಗ ತಾತ ಕಠಿಣವಾಗಿ ಹೇಳ್ತಾರೆ, ನನ್ನ ಪ್ರಶ್ನೆಯನ್ನು ಯಾಕೆ ಮರೆಮಾಚ್ತಾ ಇದೆಯಾ ನೀನು?
ನಾನು ಆಟದಲ್ಲಿ ಪ್ರವೇಶ ಮಾಡಕೂಡ್ದು ಅಂತ ಅವ್ರು ಹೇಳಿದಾರಲ್ಲ, ನಾನು ಪ್ರವೇಶ ಮಾಡಿದ್ರೆ ಏನು ಮಾಡ್ತಾರಂತೆ ಅಂತ ಕೇಳಿದಾಗ ಸಂಜಯ ಮತ್ತೆ ಹೇಳ್ತಾನೆ, ಪ್ರಭುಗಳೇ ನನಗದನ್ನು ಹೇಳೋಕ್ಕಾಗ್ತಿಲ್ಲ, ಪೂಜ್ಯ ಪ್ರಭುಗಳೇ ಅದನ್ನು ಹೇಳಲಿ ಅಂತೇಳಿ ಹೇಳ್ತಾನೆ. ತಾತನಿಗೆ ಇಷ್ಟೊತ್ತಿಗೆ ಸಿಟ್ಟು ಬಂದುಬಿಡುತ್ತೆ. ಯಾರು ಹೇಳಿದ್ರೇನು, ನೀನಾದರೂ ಹೇಳು ಅಥವಾ ನಿನ್ನ ಪ್ರಭುವಾದರೂ ಹೇಳಿ, ಏನು ನಿರ್ಧಾರ ಮಾಡಿದ್ದಾರೆ ಅಂತ ಮತ್ತೆ ಸಿಟ್ಟಿನಿಂದ ಕೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಮಕ್ಕಳು ತುಂಬ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಏನೋ ಹುಚ್ಚುಚ್ಚಾಗಿ ಹರಟಿದ್ರು ಅಂದ್ಬಿಟ್ಟು ಮಾತು ತಡೆದು ತಡೆದು ಬರುತ್ತೆ ಅವನ ಬಾಯಿಂದ. ಅವ್ರಿಗೆ ಒಂದು ರೀತಿಯ ಹುಚ್ಚು ಉನ್ಮಾದ ಇದೆ. ನೀನು ಪ್ರವೇಶ ಮಾಡಿದ್ರೆ ನಿನ್ನ ಅಧಿಕಾರವನ್ನು ಮೀರಬೇಕು ಅಂತ ಅವ್ರು ತೀರ್ಮಾನ ಮಾಡಿದ್ದಾರೆ ಅಂದರೆ ನೀನು ಹೇಳಿದ ಹಾಗೆ ಅವರೇನು ಕೇಳೋದಿಲ್ವಂತೆ, ಇದು ಮೂರ್ಖ ತೀರ್ಮಾನ, ಇದು ಉದ್ವೇಗದಲ್ಲಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಮುಂದೇನು ಹೇಳೋಕ್ಕೆ ತೋಚದೆ ತಲೆಯಲ್ಲಾಡಿಸ್ತಾ ಕೈಯಲ್ಲಾಡಿಸ್ತಾ ಕೂತ್ಕೊಂಡಿರ್ತಾನೆ ಧೃತರಾಷ್ಟ್ರ. ಆಗ ತಾತ ತಿರಸ್ಕಾರದಿಂದ ನಗ್ತಾರೆ, ಹೇಳ್ತಾರೆ, ಮುಂದೇನು ಹೇಳಬೇಕಾಗಿಲ್ಲ ನೀನು, ನಾನೇ ಬೇಕಿದ್ದರೆ ಕಥೆಯನ್ನು ಪೂರ್ತಿ ಮಾಡ್ತೀನಿ ಅಂತ ತಿರಸ್ಕಾರದ ನಗು ನಗ್ತಾರೆ. ಏನು ಬೇಕಾದರೂ ಮಾಡೋಕ್ಕೆ ನಿರ್ಧಾರ ಮಾಡಿದ್ದಾರೆ ನಿನ್ನ ಮಕ್ಕಳು, ಅಂದರೆ ನನ್ನ ತಲೆ ಬೇಕಾದರೂ ಅವರು ಕಡಿಯೋಕ್ಕೆ ಸಿದ್ಧರಾಗಿದ್ದಾರೆ. ಕುರುಗಳ ವಂಶ ನಿನ್ನ ಮಗನ ಕೈಯಲ್ಲಿ, ಅವನ ಗೆಳೆಯರ ಕೈಯಲ್ಲಿ ಇಷ್ಟು ತಳಮಟ್ಟಕ್ಕೆ ಇಳಿದು ಹೋಗ್ಬಿಟ್ಟಿದೆ. ವಂಶದ ಮುಖ್ಯಸ್ಥ ನಾನು, ನನಗೇನೆ ಕಟ್ಟಳೆ ಮಾಡೋ ಹಾಗೆ ಅವರು ಆಗೋಗ್ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಏನು ಗೊತ್ತಾ ಕಾರಣ? ನಿನ್ನ ಮಗನ ಮೇಲೆ ನಿನಗಿರ್ತಕ್ಕಂತಹ ಕುರುಡು ಪ್ರೀತಿ ಇದೇನೆ ಈ ವಂಶದ ಛಿದ್ರಕ್ಕೆ ಕಾರಣ ಆಗತ್ತೆ ಅಂತ ಕೂಡ ಭೀಷ್ಮ ಹೇಳ್ತಾನೆ. ಆಗ ಧೃತರಾಷ್ಟ್ರ ನಿಟ್ಟುಸಿರು ಬಿಡ್ತಾನೆ, ನಾನು ದುರ್ಬಲ ಆಗಿದ್ದೀನಿ, ಮಗನ ಸಂಕಟವನ್ನು ನನ್ನ ಕೈಲಿ ನೋಡೋಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳಿದಾಗ, ಹೌದು ಹೌದು ನಿನಗೆ ತುಂಬ ಸಂಕಟ ನನಗೆ ಗೊತ್ತು, ಆದರೆ ದುರ್ಯೋಧನನಿಗೇನು ಕೊರತೆ, ಹಸ್ತಿನಾಪುರಕ್ಕೆ ಒಡೆಯ ತಾನೆ ಅವನು, ಅವನ ಮಾತಿನ ಹಾಗೆ ನೀನು ಪಾಂಡುವಿನ ನ್ಯಾಯವಾದ ಹಕ್ಕುದಾರರನ್ನು ಕಾಡಿಗೆ ಕಳಿಸ್ದೆ, ಅವರು ಆ ಕಾಡನ್ನೇ ಸ್ವರ್ಗ ಸಮಾನ ಅಂತ ಭಾವಿಸಿದ್ರು, ಅದನ್ನು ಪರಿವರ್ತನೆ ಮಾಡಿದ್ರು, ಅದನ್ನೆಲ್ಲ ಅವರು ತಮ್ಮ ಸ್ವಂತ ಪರಿಶ್ರಮದಿಂದ ಮಾಡಿದ್ರು. ಈಗ ನಿನ್ನ ಮಗನಿಗೆ ಬೇಕಾಗಿರೋದು ಅವರಿಂದ ಆ ಇಂದ್ರಪ್ರಸ್ಥವನ್ನು ಕಿತ್ಕೊಳ್ಳೋದು ಇಷ್ಟೇ ತಾನೇ ಅಂತ ಹೇಳಿದಾಗ ಧೃತರಾಷ್ಟ್ರ ಏನು ಹೇಳೋಕ್ಕೂ ತೋಚದೆ ಹೇಳ್ತಾನೆ, ನಾನು ಏನು ಮಾಡಲಿ, ಅವನು ನಾನು ಮಾತನ್ನು ಕೇಳೋದೇ ಇಲ್ಲ, ಅವನು ಅವನ ಗೆಳೆಯರು ಕೂಡ ಆ ಮಾತನ್ನು ಕೇಳೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ತಾತ ಹೇಳ್ತಾನೆ, ಆಯ್ತಾಯಿತು ಈಗ ಹೊತ್ತಾಯಿತು, ಇನ್ನೇನಾದರೂ ಹೇಳೋದಿದೆಯಾ ಹೊರಡು ಅಂತ ಹೇಳಿದಾಗ, ಇಷ್ಟು ಇಷ್ಟು ಮಾತ್ರನೇ ಅಂತ ಧೃತರಾಷ್ಟ್ರ ಹೇಳೋಕ್ಕೆ ಅಂತ ಶುರು ಮಾಡ್ತಾನೆ. ಆಗ ತಾತ ತಿರಸ್ಕಾರದಿಂದ ನಗ್ತಾನೆ, ಮಗನೇ ನಿನಗೇನಾಗಿದೆ, ನಿನಗೆ ದುರ್ಯೋಧನನ ಕೀಳು ಬೆದರಿಕೆಗೆ ತಲೆಬಾಗು ಅಂತ ನನಗೆ ಹೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ಆ ಥರ ಬೆದರಿಕೆ ಅಲ್ಲ, ದುರ್ಯೋಧನ ಎಲ್ಲಿ ಪ್ರಾಣ ಕಳ್ಕೊಳ್ತಾನೋ ಅನ್ನೋ ಭಯ ನನಗೆ ಅಂತ ಧೃತರಾಷ್ಟ್ರ ಹೇಳ್ತಾನೆ. ಅಂದರೆ ಬೆದರಿಕೆನೋ ಹೆದರಿಕೆನೋ ಎದುರು ನಿಲ್ಲಕ್ಕಾಗದೇ ಇರೋಷ್ಟು ಮುದುಕ ನಾನು ಅಂತ ನೀನು ಅಂದ್ಕೊಂಡಿದ್ದೀಯಾ ಅಂತ ವೃದ್ಧ ಕಣ್ಣಲ್ಲಿ ಸಿಟ್ಟನ್ನು ಹೊರಹೊಮ್ಮಿಸ್ತಾ ಹೇಳ್ತಾನೆ. ಇಲ್ಲ ಇಲ್ಲ, ನಾನು ಆ ಥರ ಎಲ್ಲ ಹೇಳಿದ್ದು, ಕ್ಷಮಿಸು ತಾತ ಕ್ಷಮಿಸು ಅಂತ ಮತ್ತೆ ಮತ್ತೆ ಕೇಳ್ಕೊಳ್ತಾನೆ. ಆಮೇಲೆ ಮತ್ತೆ ಕೇಳ್ತಾನೆ, ತಾತ ಮತ್ತೆ ಬೇಡ್ಕೊಳ್ತೀನಿ, ಈ ಮೂರ್ಖ ಹುಡುಗರು ದುಡುಕದೆ ಇರೋ ಹಾಗೆ ಏನಾದರೂ ಮಾಡು ತಾತ, ಅವರು ದುಡುಕಿ ನಿನಗೇನಾದರೂ ಮಾಡೋಕ್ಕೆ ಅವಕಾಶ ಕೊಡಬೇಡ ಅಂತ ಕೇಳ್ತಾನೆ. ಆಗ ಭೀಷ್ಮಂಗೆ ಅರ್ಥ ಆಗುತ್ತೆ, ನನಗೆಲ್ಲ ಅರ್ಥ ಆಯ್ತಪ್ಪ, ನಿನಗೇನು ಬೇಕು ಅಂತ ನನಗೆ ಅರ್ಥ ಆಯಿತು. ಧರ್ಮಿಷ್ಠರು ಧರ್ಮಿಷ್ಠರಾಗಿ ಇರಬಾರ್ದು, ಅಲ್ಲದೆ ಹೋದರೆ ಅಧರ್ಮಿಗಳಿಗೆ ಪ್ರಾಣಾಂತಿಕ ಪ್ರಚೋದನೆ ಆಗುತ್ತೆ ಅಲ್ವಾ? ಆದರೆ ನೋಡು, ನೀನು ಒಂದು ವಿಷಯ ಮರ್ತಿದ್ಯಾ, ಏನು ಗೊತ್ತಾ? ಅಂಜಿಕೆ ಅನ್ನೋದು ಏನು ಅಂತ ಈ ಭೀಷ್ಮನಿಗೆ ಗೊತ್ತಿಲ್ಲ, ನೀನು ಅದನ್ನು ಮರೆತು ಬಿಟ್ಟಿದ್ಯಾ ಅಂತ ಕಾಣುತ್ತೆ. ಆಯಿತು, ನಿನಗೆ ನನ್ನ ಆಶೀರ್ವಾದ ಇದೆ, ನೀನು ಹೊರಟು ಬಿಡಿ, ನಾ ಹೋಗು ಅಂಥೇಳಿ ತುಂಬ ಒರಟಾಗಿ ಭೀಷ್ಮ ಹೇಳ್ತಾನೆ. ಧೃತರಾಷ್ಟ್ರ ಸಂಜಯನ ಸಹಾಯದಿಂದ ಹೊರಗಡೆ ಹೊರಟೋಗ್ತಾನೆ. ಅವನು ಹೋದ್ಮೇಲೆ ಭೀಷ್ಮ ತನ್ನ ತೂಗು ಮಂಚವನ್ನು ರಭಸದಿಂದ ತೂಕ್ಕೊಂತ ಕೂತ್ಕೊತಾನೆ. ಅವನಿಗೆ ಈಗಿನ ಸನ್ನಿವೇಶ ಚೆನ್ನಾಗಿ ಅರ್ಥ ಆಗಿರುತ್ತೆ. ಕುರುವಂಶದ ಅನೇಕ ರಾಜರು ಇಂದ್ರಪ್ರಸ್ಥಕ್ಕೆ ಹೋಗಿ ನೆಲೆಸಿರ್ತಾರೆ. ಹಿಂದೆ ಉಳಿದವರು ಕೂಡ ದುರ್ಯೋಧನನಲ್ಲಿ ವಿಶ್ವಾಸವನ್ನು ತೋರಿಸಿ ಹಸ್ತಿನಾವತಿಯಲ್ಲಿ ಇರಬೇಕು ಅಂದರೆ ಅವರಿಗೆ ಬೇರೆ ದಾರಿನೇ ಇರಲಿಲ್ಲ. ಆ ಥರ ಒಂದು ರೀತಿಯ ವಿಶ್ವಾಸ ಅವರಿಬ್ಬರ ಮಧ್ಯೆ ಇರುತ್ತೆ. ಇನ್ನು ಈ ಪಗಡೆ ಆಟದಲ್ಲಿ ತಾನು ಪ್ರವೇಶ ಮಾಡಿದ್ರೆ ದುರ್ಯೋಧನನ ಗೆಳೆಯರು ತನ್ನನ್ನು ಧಿಕ್ಕರಿಸ್ತಾರೆ ಅನ್ನೋದು ಭೀಷ್ಮನಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಮತ್ತು ಅವನು ಅಂದ್ಕೊಳ್ತಾನೆ, ನನ್ನ ಜೊತೆ ವ್ಯವಹಾರ ಮಾಡೋದು ಅಷ್ಟು ಸುಲಭ ಅಲ್ಲ, ಇವ್ರು ನನ್ನನ್ನು ಏನು ಅಂತ ಅಂದ್ಕೊಂಡಿದ್ದಾರೆ ಅಂಥೇಳಿ ಅಂದ್ಕೊಳ್ತಾನೆ. ಆನಂತರ ಹಾಸಿಗೆಯಲ್ಲಿ ಮಲ್ಕೊಳ್ಳೋಕ್ಕೆ ಅಂತ ಸಿದ್ಧ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ಕೊಠಡಿ ಒಳಕ್ಕೆ ಬರಲಾ ಅಂತ ವಿದುರ ಅಪ್ಪಣೆ ಕೇಳ್ತಾನೆ. ಇಷ್ಟು ಹೊತ್ತಲ್ಲಿ ರಾತ್ರಿ, ಇಷ್ಟು ರಾತ್ರಿಯಲ್ಲಿ ಯಾಕೆ ಬಂದ ವಿದುರ? ಅವನು ಬಂದಿದ್ದಾನೆ ಅಂದರೆ ಏನೋ ಮುಖ್ಯವಾದದ್ದಿರಬೇಕು ಅಂತ ಭೀಷ್ಮ ಅಂದ್ಕೊಳ್ತಾನೆ. ಒಳಗೆ ಬಾ ವಿದುರ ಅಂತ ಕರೆದಾಗ ವಿದುರ ಒಳಗೆ ಬರ್ತಾನೆ. ಅವನ ಜೊತೆಗೆ ಇನ್ನೂ ಒಬ್ಬ ವ್ಯಕ್ತಿ ಇರ್ತಾನೆ. ಅವನು ಉತ್ತರೀಯದಿಂದ ಮುಖವನ್ನು ಮುಚ್ಚಿಕೊಂಡಿರ್ತಾನೆ. ಯಾರಿವನು ಅಂತ ತಾತ ಕೇಳಿದಾಗ ವಿದುರನ ಜೊತೆಗಿದ್ದವನು ಆ ಉತ್ತರೀಯವನ್ನು ಜಾರಿಸ್ತಾನೆ, ತಾತನಿಗೆ ನಮಸ್ಕಾರ ಮಾಡ್ತಾನೆ. ಅವನನ್ನು ನೋಡಿ ತಾತಂಗೆ ಬೆರಗಾಗತ್ತೆ. ಅದು ಯುಧಿಷ್ಠಿರ ಆಗಿರ್ತಾನೆ. ಯುಧಿಷ್ಠಿರ ಕೈ ಮುಗಿದು ನಿಂತ್ಕೊಂಡಿರ್ತಾನೆ. ಈ ಅವೇಳೆಯಲ್ಲಿ ನೀನಾ ಯಾಕೆ ಬಂದೆ, ಏನಿದು ವಿದುರ ಅಂತ ವಿದುರನನ್ನು ಅಜ್ಜ ಕೇಳ್ತಾರೆ. ಬಹಳ ತುರ್ತಿನ ಮಾತಾಡಬೇಕಾಗಿದೆ ಅಂತ ಹೇಳಿಬಿಟ್ಟು ವಿದುರ ಹೇಳಿಬಿಟ್ಟು ಆಮೇಲೆ ಯುಧಿಷ್ಠಿರನ ಕಡೆಗೆ ತಿರುಗ್ತಾನೆ. ಯುಧಿಷ್ಠಿರ, ನೀನು ಏನು ಹೇಳಬೇಕು ಅಂದ್ಕೊಂಡಿದ್ಯೋ ಅದನ್ನೆಲ್ಲ ಅಜ್ಜನಿಗೆ ಹೇಳು ಅಂತ ಹೇಳಿದಾಗ, ನಿಮ್ಮಲ್ಲಿ ಒಂದು ಅನುಗ್ರಹವನ್ನು ಯಾಚನೆ ಮಾಡಬೇಕು ಅಂತ ಬಂದೆ ತಾತ, ನಾಳೆ ರಾಜದ್ಯೂತಕ್ಕೆ ಸಂಬಂಧಪಟ್ಟಿದ್ದು ಅಂತ ಯುಧಿಷ್ಠಿರ ಹೇಳ್ತಾನೆ.
ತಾತನಿಗೆ ತುಂಬ ಸಿಟ್ಟು ಬರುತ್ತೆ. ನೀನೊಬ್ಬ ದೊಡ್ಡ ಮೂರ್ಖ ನೀನು, ಈ ಸವಾಲನ್ನು ಯಾಕೆ ಒಪ್ಕೊಂಡೆ ನೀನು? ಹಸ್ತಿನಾವತಿಗೆ ಬರೋಲ್ಲ ಅಂತ ನೀನು ಹೇಳೋಕ್ಕಾಗಲಿಲ್ವ ನಿನ್ನ ಕೈಲಿ? ನೀನು ಬರದೇ ಇದ್ದಿದ್ದರೆ ನಿನ್ನ ಮೇಲೆ ಯುದ್ಧ ಘೋಷಣೆ ಮಾಡೋ ಅಷ್ಟು ಧೈರ್ಯ ಅವನಿಗಿದೆ ಅಂತ ನೀನು ಅಂದ್ಕೊಂಡ್ಯಾ? ಒಂದು ವೇಳೆ ಅವನು ಘೋಷಣೆ ಮಾಡಿದರೂ ಕೂಡ ಅವನು ಯಾವತ್ತೂ ಗೆಲ್ತಾನೆ ಇರಲಿಲ್ಲ. ನೀನು ಯಾಕೆ ಒಪ್ಕೊಂಡು ಇಲ್ಲಿಗೆ ಬರೋಕ್ಕೆ ಹೋದೆ ಅಂತ ಭೀಷ್ಮ ತುಂಬ ಗಟ್ಟಿಯಾಗಿ ಕೇಳ್ತಾನೆ. ಆಗ ಯುಧಿಷ್ಠಿರ, ತಾತ ನಾನು ಸ್ವಲ್ಪ ಮಾತಾಡಲಾ ಅಂತ ಕೇಳಿದಾಗ ಅವನು ಕರಗಿಬಿಡ್ತಾನೆ ಭೀಷ್ಮ. ಆಯಿತು ಮಗು, ಮಾತಾಡು, ನಿನ್ನ ದೌರ್ಬಲ್ಯದಿಂದ ನೀನು ನಮ್ಮೆಲ್ಲರನ್ನೂ ಆಪತ್ತಿಗೆ ಗುರಿ ಮಾಡಿಬಿಟ್ಟಿದ್ಯಪ್ಪ ಅಂತ ಹೇಳಿದಾಗ ಯುಧಿಷ್ಠಿರ ನಮ್ರತೆಯಿಂದ ಕೈ ಮುಗಿತಾನೆ. ನಾನು ಮೂರ್ಖ ತಾತ, ಈಗ ವಿಪತ್ತು ನಮ್ಮೆದುರಿಗೆ ಬಂದು ನಿಂತಿದೆ, ನೀವೊಬ್ಬರೇ ನಮ್ಮನ್ನು ಕಾಪಾಡೋಕ್ಕೆ ಶಕ್ತರಾದವರು, ಆದ್ದರಿಂದ ನಿಮ್ಮಲ್ಲಿ ಒಂದು ಅನುಗ್ರಹವನ್ನು ಯಾಚನೆ ಮಾಡಲಿಕ್ಕೆ ಅಂತಲೇ ಬಂದಿದ್ದೀನಿ ಅಂಥೇಳಿ ಕೇಳ್ತಾನೆ. ಆಗ ಭೀಷ್ಮರು ಏನು ಬೇಕಪ್ಪ ನಿನಗೆ ಅಂತ ಕೇಳಿದಾಗ, ನನ್ನ ನಮ್ರ ನಿವೇದನೆ ಇದು ಅಜ್ಜ, ನಾಳಿನ ಆಟದಲ್ಲಿ ಏನೇ ಮೋಸ ಆಗಲಿ ಏನೇ ನಡೀಲಿ ನೀವು ಮಧ್ಯೆ ಬರಬಾರ್ದು ಅಂತ ಕೇಳಿದಾಗ, ಏನಿದು, ನೀನು ಏನು ಹೇಳ್ತಾ ಇದೀಯಾ? ನಾನು ಎಚ್ಚರಿಕೆಯಿಂದ ಇದ್ದೀನೋ ನಿದ್ದೆಯಲ್ಲಿದ್ದೀನೋ ಕನಸಲ್ಲಿದ್ದೀನೋ ಅಂತ ಭೀಷ್ಮರು ಹೇಳ್ತಾರೆ. ಇಲ್ಲ ಅಜ್ಜ, ನೀವು ಯಾವ ಕನಸನ್ನು ಕಾಣ್ತಾ ಇಲ್ಲ, ತಾವು ಈ ಆಟದಲ್ಲಿ ಮಧ್ಯೆ ಬರಬಾರ್ದು ಅಂತ ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ, ಶಕುನಿ ಮೋಸದ ಆಟ ಆಡಿದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಯುಧಿಷ್ಠಿರ ಹೇಳ್ತಾನೆ. ಯಾಕೆ ನಾನ್ಯಾಕೆ ಪ್ರವೇಶ ಮಾಡಬಾರ್ದು, ಆಟದಲ್ಲಿ ಮೋಸ ಆದರೂ ನಾನು ಬರೋದು ಬೇಡವಾ ಅಂತ ಅಜ್ಜ ಕೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ಪೂಜ್ಯ ತಾತ, ಇಂದ್ರಪ್ರಸ್ಥವನ್ನು ಬಿಟ್ಟು ಹೊರಡಬೇಕಾದ್ರೆ ಗುರುಗಳು ನನಗೆ ಒಂದು ಭವಿಷ್ಯ ಹೇಳಿದರು. ಕ್ಷತ್ರಿಯರೆಲ್ಲರೂ ಒಂದು ಮಹಾಯುದ್ಧದಲ್ಲಿ ಕಗ್ಗೊಲೆ ಆಗ್ತಾರೆ, ಆ ಯುದ್ಧಕ್ಕೆ ನಾನೇ ಕೇಂದ್ರ ಬಿಂದು ಅಂತ ಹೇಳಿಬಿಟ್ಟು ಅಂತ ಹೇಳ್ತಾನೆ. ಅಂದರೆ ಕುರುಡು ಕುರುಕುಲದ ಎರಡು ಶಾಖೆಗಳು ಕೂಡ ಪರಸ್ಪರ ನಾಶ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಮಹಾಯುದ್ಧ ಆಗೋದು ನಿಜವೇ ಅಂತ ಭೀಷ್ಮ ಹೇಳಿದಾಗ ಧರ್ಮರಾಯ ಹೇಳ್ತಾನೆ, ಯುದ್ಧದ ಸಂದರ್ಭ ಅಂದರೆ ನನಗೆ ತುಂಬ ನಡುಕ ಆಗುತ್ತೆ ತಾತ, ಅದು ಭೀಕರವಾಗಿ ಗರ್ಜಿಸೋ ಸಿಂಹದ ಹಾಗೆ ಬರುತ್ತೆ, ವೀರಾದಿ ವೀರರ ಮೂಳೆಗಳನ್ನು, ಮುರಿದು ಬಿದ್ದ ರಥಗಳನ್ನು, ಸಾಯ್ತಾ ಇರೋ ಕುದುರೆಗಳನ್ನು ರಣರಂಗದಲ್ಲೆಲ್ಲ ಚೆಲ್ಲಾಡುತ್ತೆ, ಮಕ್ಕಳು, ಮನೆ ಹೆಂಗಸರು ಮನೆ ಮುರ್ಕೊಂಡು ಅನಾಥರಾಗ್ತಾರೆ, ಸಾವಿರಾರು ಹಸುಗಳು ಹತ್ಯೆ ಆಗುತ್ತೆ, ನಿಮಗಿವೆಲ್ಲ ಗೊತ್ತಲ್ಲ ಅಂತ ಹೇಳಿದಾಗ ಭೀಷ್ಮ ಹೇಳ್ತಾರೆ, ನೋಡು, ಸ್ವಾಮಿಗಳ ಭವಿಷ್ಯವಾಣಿಯ ಸಹಾಯ ಇಲ್ಲದೇನೆ ಈಗ ಕೆಲವಾರು ವರ್ಷಗಳ ಹಿಂದಿನಿಂದಲೂ ನನಗೆ ಯುದ್ಧ ಬರುತ್ತೆ ಅನ್ನೋದು ಗೊತ್ತಾಗಿದೆ. ಕುರುವಂಶದವ್ರಿಗೆ ಧರ್ಮ ತಿಳಿದಿದ್ದರೆ ಬೇರೆ ಯಾರು ಧರ್ಮಿಷ್ಠರಾಗಿರೋಕ್ಕೆ ಸಾಧ್ಯ ಅಂತ ತಾತ ದುಃಖದಿಂದ ಕೇಳ್ತಾರೆ. ಯುಧಿಷ್ಠಿರನ ಆತುರ ತಾತನ ಕಣ್ಣಿಗೆ ಕಾಣಿಸುತ್ತೆ. ಧರ್ಮದಲ್ಲಿ ಬದುಕೋವನು, ಧರ್ಮಕ್ಕಾಗಿ ಬದುಕೋವನು ಅಂದರೆ ಯುಧಿಷ್ಠಿರ ಒಬ್ಬನೇ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಆಗ ಯುಧಿಷ್ಠಿರ ಹೇಳ್ತಾನೆ, ತಾತ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಧಾರ್ಮಿಕ ಜೀವನನೇ ಒಂದು ಯಜ್ಞ, ಅದನ್ನು ಪಾಲಿಸೋರು ಅದರ ದಿವ್ಯ ಆಜ್ಞೆಗೆ ಬಲಿಯಾಗೋಕ್ಕೂ ಕೂಡ ಸಿದ್ಧರಾಗಿರಬೇಕು. ಎಷ್ಟೋ ರಾತ್ರಿ ನಿದ್ದೆ ಕೆಟ್ಟಿದ್ದೀನಿ ನಾನು ಈ ವಿಚಾರದ ಬಗ್ಗೆ, ನನ್ನ ಪ್ರಾಣ ಹೋದರೂ ಕೂಡ ಚಿಂತೆ ಇಲ್ಲ.
ನನ್ನ ತಮ್ಮಂದಿರು, ತಾಯಿ, ಹೆಂಡತಿಯ ಮಕ್ಕಳ ಪ್ರಾಣ ಎಲ್ಲ ಹೋದರೂ ಕೂಡ ಚಿಂತೆ ಇಲ್ಲ, ಗುರುಗಳ ಭವಿಷ್ಯವಾಣಿಯನ್ನು ವಿರೋಧಿಸಬೇಕು ಅಂತ ನಾನು ಕಂಡುಕೊಂಡೆ ಅಂತೇಳಿ ಹೇಳ್ತಾನೆ. ಆಗ ತಾತ ಹೇಳ್ತಾರೆ, ಯುದ್ಧ ಬೇಡ ಅನ್ನೋದಾದರೆ ನೀನು ಇಲ್ಲಿಗೆ ಯಾಕೆ ಬಂದೆ ಅಂತ. ಆಗ ಯುಧಿಷ್ಠಿರ ಹೇಳ್ತಾನೆ, ಈ ಸವಾಲನ್ನು ತಿರಸ್ಕರಿಸಿದ್ರೆ ನಮ್ಮ ಮೇಲೆ ದುರ್ಯೋಧನ ಯುದ್ಧವನ್ನು ಘೋಷಣೆ ಮಾಡ್ತಿದ್ದ ಅಂತ. ಆಗ ಅಜ್ಜ ಹೇಳ್ತಾರೆ, ಹೌದು ನನಗೆ ಗೊತ್ತಿದೆ ಅದೆಲ್ಲ, ನಿಮ್ಮ ಸರ್ವಸ್ವವನ್ನು ಅವನು ಸುಲ್ಕೊಳ್ಳೋವರೆಗೂ ಅವನಿಗೆ ನಿದ್ದೆ ಬರೋದಿಲ್ಲ, ಆದರೆ ಹಾಗೆ ಮಾಡದೇ ಇರೋ ಹಾಗೆ ನೀನು ಹೇಗೆ ತಡೆಯೋಕ್ಕೆ ಸಾಧ್ಯ ಅಂತ ಕೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ದುರ್ಯೋಧನ ಇಂದ್ರಪ್ರಸ್ಥವನ್ನು ಆಳಲೇಬೇಕು ಅಂತ ಆಸೆ ಇಟ್ಕೊಂಡಿದ್ರೆ ನಾವು ಯಾರೂ ಅದನ್ನು ವಿರೋಧಿಸೋದೇ ಇಲ್ಲ. ಅವನು ಇಂದ್ರಪ್ರಸ್ಥವನ್ನು ಆಕ್ರಮಿಸೋಕ್ಕೆ ನಾನು ಬಿಡೋದಿಲ್ಲ, ನಾನೇ ಕೊಟ್ಟು ಬಿಡ್ತೀನಿ. ಆಗ ಅವನು ಯುದ್ಧವನ್ನು ಮಾಡೋಕ್ಕಾಗೋದೇ ಇಲ್ವಲ್ಲ ಅಂತ ಹೇಳಿದಾಗ ಭೀಷ್ಮರಿಗೆ ಬೆರಗಾಗತ್ತೆ. ಏನು, ಇಂದ್ರಪ್ರಸ್ಥವನ್ನು ಕೊಟ್ಟು ಬಿಡ್ತೀಯಾ ಅಂತ ಕೇಳಿದಾಗ ಹೌದು ಅಜ್ಜ ಅಂತ ಯುಧಿಷ್ಠಿರ ಹೇಳ್ತಾನೆ. ನಿನ್ನ ಈ ವಿಚಿತ್ರವಾದ ನಿರ್ಧಾರಕ್ಕೆ ನಿನ್ನ ತಮ್ಮಂದರು, ನಿನ್ನ ಹೆಂಡತಿ ಮತ್ತು ನಿನ್ನ ಅಮ್ಮ ಒಪ್ಪಿದಾರಾ ಅಂತ. ಆಗ ಅವನು ಹೇಳ್ತಾನೆ, ನಾನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ. ಚಿಕ್ಕಪ್ಪ ವಿದುರ ಈ ಆಹ್ವಾನವನ್ನು ತಿಳಿಸಿದಾಗ ನಿಮ್ಮ ಶಪಥವನ್ನು ಮುರಿದು ಬಿಡಿ, ನಿಮ್ಮ ದಾರಿಯಲ್ಲಿ ನೀವು ಹೋಗಿ, ನನ್ನ ದಾರಿಯಲ್ಲಿ ನಾನು ಹೋಗ್ತೀನಿ ಅಂತ ಅಂದೆ. ಆದರೆ ಅವರೆಲ್ಲರೂ ಇಲ್ಲ, ನೀನು ಹೇಳ್ದಾಗೆ ನಾವು ಕೇಳ್ತೀವಿ, ನಮ್ಮಲ್ಲಿ ಒಗ್ಗಟ್ಟಿದೆ ಅಂತ ಮತ್ತೊಮ್ಮೆ ಅದೇ ಶಪಥ ಮಾಡಿದ್ರು ಅಂತ ಹೇಳಿಬಿಟ್ಟು ತನ್ನ ತಮ್ಮಂದರು ಮತ್ತು ಹೆಂಡತಿ ಇವರುಗಳು ಇವನನ್ನೇ ಹಿಂಬಾಲಿಸ್ತೀವಿ ಅಂತ ಹೇಳಿದ ಮಾತನ್ನು ಅಜ್ಜನಿಗೆ ಹೇಳ್ತಾನೆ. ಆಗ ಅಜ್ಜ ಕೇಳ್ತಾರೆ, ಅಂದರೆ ನೀನು ನಿನ್ನ ಕ್ರೂರಿ ಶತ್ರುಗಳ ಕೈಗೆ ನಿನ್ನ ಕೊರಳನ್ನು ಒಪ್ಪಿಸ್ತಿದೆಯಲ್ಲ, ನಿನಗದು ಅರ್ಥ ಆಗ್ತಾ ಇಲ್ವಾ ಅಂತ ಕೇಳಿದಾಗ, ಹೌದು, ಅದರಿಂದ ಯುದ್ಧ ನಿಲ್ಲುತ್ತೆ ಅನ್ನೋದಾದರೆ ನಾನು ನನ್ನ ಕೊರಳನ್ನು ಒಪ್ಪಿಸ್ತೀನಿ ಅಂತ ಕೂಡ ಯುಧಿಷ್ಠಿರ ಹೇಳ್ತಾನೆ. ಆಗ ಅಜ್ಜ ಹೇಳ್ತಾರೆ, ಮಗು, ಈ ಯುದ್ಧವನ್ನು ನಿನ್ನ ಕೈಲಿ ತಪ್ಪಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ವಿದುರ ನೀನೇನಪ್ಪ ಹೇಳ್ತೀಯಾ ಅಂತ ಕೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.